Welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟೊಮೆಟೊ ರೇಟೆಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಒಂದೇ ಒಂದು ಟೊಮ್ಯಾಟೊನ ಯೂಸ್ ಮಾಡಿ ಸಾಂಬಾರು ರೆಸಿಪಿನ ತೋರಿಸ್ಕೊಡ್ತೀನಿ. ಇದನ್ನು ಮಾಡೋದಕ್ಕೆ ಬೇಳೆ ಕೂಡ ಬೇಡ. 1 ಕಪ್ನಷ್ಟು ಹುರುಳಿಕಾಳನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು, ಕಪ್ಪಾಗಿಸ್ಬಾರ್ದು. ಕಪ್ಪಾಗಿಸಿದ್ರೆ ಒಂಥರ ಕಹಿ ಟೇಸ್ಟ್ ಬರುತ್ತೆ. ಇದನ್ನು ತರಕಾರಿ ಮತ್ತು ಬೇಳೆ ಯಾವುದೂ ಉಪಯೋಗಿಸದೆ ಮಾಡೋದು. ಬರೀ ಒಂದೇ ಒಂದು ಟೊಮ್ಯಾಟೊ ಹಾಕಿ 2 ಹೊತ್ತಿಗೆ ಮಾಡ್ಬೋದು. ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನಾವು ಬೀಸೋ ಕಲ್ಲಲ್ಲಿ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ಅಂದರೆ ನೈಸಾಗಿರುತ್ತೆ. ಮಿಕ್ಸಿಯಲ್ಲಿ ಅಷ್ಟೊಂದು ಆಗೋದಿಲ್ಲ. ಇದನ್ನು ಜರಡಿ ಇಟ್ಕೊಂಡಾದಮೇಲೆ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಖಾರ 1 ಚಮಚ ಜೀರಿಗೆ, 4-5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಉಪ್ಪು, ಧನಿಯಾ ಪುಡಿ, 1-2 ಚಮಚ ಹಸಿ ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಜಾಸ್ತಿ ಎಲ್ಲ ಮಸಾಲೆ ಎಲ್ಲ ಹಾಕೋದು ಬೇಡ ಈ ಸಾಂಬಾರಿಗೆ. ಸ್ವಲ್ಪ ಅರಿಶಿನ ಪುಡಿ ಹಾಗೆ ಖಾರದ ಪುಡಿನ ಹಾಕಿ ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಾದಮೇಲೆ ಖಾರದ ಪುಡಿ ಬೇಕಂದರೆ ನಾವು ಜಾಸ್ತಿ ಕೂಡ ಹಾಕೋಬೋದು. ನಾನು ಮಕ್ಕಳಿಗೋಸ್ಕರ ಮಾಡ್ತಿದ್ದೆ, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕ್ಕೊಡ್ತಿದ್ದೀನಿ. ನಂತರ ಇದಕ್ಕೆ ಒಗ್ಗರಣೆ ಹಾಕಿ ಸಾಂಬಾರು ಕನ್ಸಿಸ್ಟೆನ್ಸಿ ಮಾಮೂಲಿ, ತುಂಬ ದಪ್ಪ ಮಾಡೋಕ್ಕೆ ಹೋದರೆ ಗಟ್ಟಿಯಾಗಿಬಿಡುತ್ತೆ ತಣ್ಣಗಾದ ಮೇಲೆ. ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಮೊಸರು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹುಣಸೆ ಹುಳಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನನಗೆ ಎರಡೂ ಮಾಡ್ತಿರ್ತೀನಿ. ಇವತ್ತು ಇದನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ. ಇದನ್ನು ಮುದ್ದೆ ಜೊತೆ ಕೂಡ ತಿನ್ಬೋದು, ಬೇಕಂದರೆ ನುಗ್ಗೆಕಾಯಿನೂ ಕೂಡ ಬೇಯಿಸಿ ಒಳಗಡೆ ಹಾಕ್ಕೋಬೋದು ಸಾಂಬಾರು ಒಳಗಡೆ. ಹಾಗೆ ನಾನು ಪಡ್ಡು ತವ ತಗೊಬಂದಿದ್ದೆ. ಶಾರ್ಟ್ ವಿಡಿಯೋ ನೋಡಿದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆನ್ಲೈನಲ್ಲಿ ಶಾಪ್ ಮಾಡೋಕ್ಕಿಂತನೂ ಚೀಪಾಗಿ ನಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಬೆಟರ್ ನಾವು ಆನ್ಲೈನಲ್ಲಿ ತೊಗೊಳ್ಳದೇ ಇದ್ದರೆ ಒಳ್ಳೆಯದು. ಶಾಪಲ್ಲಿ ನಿಮಗೆ cast iron ಇದೆಲ್ಲ ಕಡಾಯಿ ಎಲ್ಲ ಸಿಗುತ್ತಲ್ಲ, ಅಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ. ಹಾಗೆಯೇ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ನಮ್ಮ ರಿಲೇಟಿವ್ದು ಅಟೆಂಡ್ ಮಾಡಿದ್ದೆ. ಈಗಿನ ಕಾಲದಲ್ಲಿ ಒಬ್ಬೊಬ್ಬರು ಅಂದರೆ ಗಂಡ ಹೆಂಡತಿ ಮಕ್ಕಳಿರೋದೇ ಕಷ್ಟ. ಬಟ್ ನಮ್ಮ ಈ ಫ್ಯಾಮಿಲಿಯಲ್ಲಿ 4 ಜನ ಗಂಡುಮಕ್ಕಳು, ಅಂದರೆ ಜಾಯಿಂಟ್ ಫ್ಯಾಮಿಲಿ, ಸುಮಾರು ಒಂದು 18-20 ಜನ ಒಂದೇ ಮನೆಯಲ್ಲಿ ಕೂಡು ಕುಟುಂಬ ಥರ ಇದ್ದಾರೆ. ಅವ್ರ ಮನೆ ಫಂಕ್ಷನ್ ಅಟೆಂಡ್ ಮಾಡೋದು ನನಗೊಂಥರ ಖುಷಿ ಅಂತ ಅನಿಸುತ್ತೆ. ಸೊ ನಮಗೂ ಕೂಡ ಇನ್ವೈಟ್ ಮಾಡಿದರು. ಇದು ಬಂದುಬಿಟ್ಟು ತಮ್ಮಡಿಹಳ್ಳಿ ಹತ್ರ, ಅಂದರೆ ಈ ಶಿವಮೊಗ್ಗ ಹತ್ರನೇ ಒಂದು ಶ್ರೀಗಂಧ resort ಇದೆ, ಅಲ್ಲಿ ಅವರು ಆರ್ಗನೈಸ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ತುಂಬ ಲಿಮಿಟೆಡ್ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದರು. ಯಾಕಂದರೆ ವೀಕ್ ಡೇ ಆಗಿತ್ತು, ರಜಾ ಕೂಡ ಇರಲಿಲ್ಲ, ಸ್ಕೂಲ್ ಕೂಡ ರಜೆ ಇರಲಿಲ್ವಲ್ಲ, ಹಾಗಾಗಿ ನಾನೊಬ್ಬಳೇ ಅಟೆಂಡ್ ಮಾಡಿದ್ದೆ. ನನ್ನ ಹಸ್ಬೆಂಡಿಗೆ ಬರೋಕ್ಕಾಗಿಲ್ಲ ಅಂತ ಹೇಳಿ ನಾನೊಬ್ಬಳೇ ಹೋದೆ. ನಾನು ನಮ್ಮ ಆಂಟಿ ನಾವಿಬ್ಬರು ಹೋಗಿದ್ವಿ, ಬಸ್ಸಲ್ಲಿ ಹೋಗಿದ್ವಿ. ಸೊ ಅದಕ್ಕೆ ಗೋಲ್ಡ್ ಏನು ನಾನು ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡು ಹೋಗೋಕ್ಕಾಗಲಿಲ್ಲ. ಅಂದರೆ ಬಸ್ಸಲ್ಲಿ ಹೋಗಿ ಬರೋದು ಮತ್ತು ಹಾಕ್ಕೊಂಡು ಹೋಗೋದು ಯಾಕೆ ರಿಸ್ಕ್ ಅಂತ ಹೇಳಿ ತುಂಬ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದೆ. ಇದೆ ನೋಡಿ ಪ್ರಾಪರ್ಟಿ, ಸುತ್ತ ಕಾಡು ಮಧ್ಯ ಚೆನ್ನಾಗಿದೆ ಒಂಥರ, ಜಾಸ್ತಿ ಒಳಗಡೆ ಇರೋಕ್ಕೆ ಮನಸ್ಸಾಗಲ್ಲ, ಹೊರಗಡೆನೇ ಇರಬೇಕು ಅಂತ ಅನಿಸುವಂತಹ ಒಂದು ಜಾಗ. ತುಂಬಾ ಫನ್ ಫೀಲ್ಡ್ ಆಗಿತ್ತು ಇವತ್ತಿನ ಡೇ ಬಂದುಬಿಟ್ಟು. ಬರೋಷ್ಟೊತ್ತಿಗೆ ಸುಮಾರಾಗಿ ಒಂದು 6 ಗಂಟೆ ಆಗೋಗಿತ್ತು. ಫ್ರೈಡೇ ಆದ್ರೂ ನಮ್ಮ ಹಸ್ಬೆಂಡ್ ಕರ್ಕೊಬಂದು ಕಟಿಂಗ್ ಮಾಡಿಸ್ತಾ ಇದ್ದರು. ನಾವು ಎಷ್ಟು ಹೇಳಿದ್ರು ಕೆಲವೊಂದು ಸಲ ಮಾತು ಕೇಳೋದಿಲ್ಲ. ಅಂದರೆ ನೇಲ್ ಹುಟ್ಟಿದ ದಿನ ನೇಲ್ ಕಟ್ ಮಾಡಬಾರ್ದು, ಈ ಥರ ಕಟಿಂಗ್ ಮಾಡಿಸ್ಬಾರ್ದು ಅಂತ ಎಲ್ಲ ಹೇಳ್ತಾರೆ. ಬಟ್ ಅದನ್ನು ತುಂಬ ಕಡಿಮೆ ಫಾಲೋ ಮಾಡೋದು, ನಾನು ಫಾಲೋ ಮಾಡ್ತೀನಿ. ಬಟ್ ಆಲ್ರೆಡಿ ಇವ್ರಿಗೆ ಕಟಿಂಗ್ ಮಾಡ್ಸೋಕೆ ಕೂರಿಸಿದ್ರು. ಈ ಕಡೆ ಅರ್ಧ ಬರ್ಧ ಕಟಿಂಗ್ ಆದಮೇಲೆ ನಿದ್ದೆ ಬಂದುಬಿಟ್ಟಿದೆ. ಏನು ಮಾಡೋದು, ಬಿಡಂಗಿಲ್ಲ, ಫುಲ್ಲು ಕಟಿಂಗ್ ಮಾಡ್ಸೋಕ್ಕಿಲ್ಲ, ಹಂಗಾಗೋಯ್ತು. ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ ಅವ್ನು ನಿದ್ದೆ ಮಾಡ್ತಿರ್ಬೇಕಾದ್ರೆ ಕಟಿಂಗ್ ಮಾಡೋದೆಲ್ಲ. ಬಟ್ ಏನು ಮಾಡೋದು, ಕಟಿಂಗ್ ಮಾಡಿಸ್ಲೇಬೇಕಾಗಿತ್ತು. ತುಂಬ ಹೇರ್ ಗ್ರೋತ್ ಎಲ್ಲ ತುಂಬಾ ಜಾಸ್ತಿ ಆಗೋಗಿತ್ತು. ಅದು ನಾನು ಮಶ್ರೂಮ್ ಕಟ್ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ನನಗೇನೆ ಸರ್ಪ್ರೈಸಿಂಗ್ ಆಗಿತ್ತು, ಫುಲ್ ಹೇರ್ ಕಟ್ ಮಾಡಿಬಿಟ್ಟಿದ್ರು. ಅದು ನಾರ್ತ್ ಇಂಡಿಯಾದವ್ರು ಬೇರೆ ಇದ್ದರು. ನಾನು ಕನ್ನಡದಲ್ಲಿ ಹೇಳಿದ್ರೆ ಅವ್ರಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಸಾಕು ಸಾಕು ಅಂತ ಅಂದ್ರೂ, ಹಿಂದಿಯಲ್ಲಿ ಹೇಳಿದ್ರು ಅರ್ಥ ಮಾಡ್ಕೊಂಡು ಬಿಡ್ತಾ ಇರಲಿಲ್ಲ, ಸುಮ್ಮನೆ ಕಟಿಂಗ್ ಮಾಡ್ತಾನೇ ಇದ್ದರು. ಹಾಗೆ ಒಂದಿಬ್ಬರು ಮೂರು ಜನ ನಂದು manglya design ಕೇಳ್ತಾಯಿದ್ರು. ಸೊ ಇದು ಬಂದುಬಿಟ್ಟು ಟೋಟಲ್ ಒಂದು 40 ಗ್ರಾಮ್ ಇದೆ. ಕರಿಮಣಿನ ಹಾಕಿ ಮಾಡಿಸ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಕರಿಮಣಿ ಅಂದರೆ ತುಂಬಾ ಇಷ್ಟ. ಮಾಡಿಸಿ ಆಗಲೇ ಸುಮಾರು ಒಂದು 8 ವರ್ಷ ಆಗ್ತಾ ಬಂತು. ಮೊದಲು ಒಂದು ಕಾಸು ಹಾಗೆ 2 ಗುಂಡು ಅದನ್ನೆಲ್ಲ ಹಾಕ್ಕೊಂಡಿದ್ದೆ. ಆದರೆ ಡೈಲಿ ಯೂಸ್ ಮಾಡೋದ್ರಿಂದ ಹಿಗ್ತಾ ಇರುತ್ತೆ, ಅವಾಗವಾಗ ತುಂಬ ಹಿಗ್ಗೋಗುತ್ತೆ ಅಂತ ಹೇಳಿ ಎಲ್ಲ ತೆಗೆಸ್ಬಿಟ್ಟಿದ್ದೀನಿ. ಸಿಂಪಲಾಗಿ ಇದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕರಿಮಣಿ, 2 ಹವಳ ಕೂಡ ಚೆನ್ನಾಗಿ ಲುಕ್ ಕೊಡುತ್ತೆ. ಅದನ್ನು ಹಾಕೋತಾರಲ್ಲ, ಅದಕ್ಕೆ ಹಾಕಿಸ್ಕೊಂಡಿದ್ದೀನಿ. Thank you for watching my video. Subscribe to my channel.